ನನ್ನ ವಿಲೇಜ್ ವೆಬ್ಸ್ಲಾಗಿ ಕನ್ನಡಿಗರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಭಾನುವಾರ ರಜೆ ಇರೋದ್ರಿಂದ ದನ ಮೇಸನ ಅಂತ ಬಂದೆ ಎಷ್ಟೋ ದಿನ ಆದಮೇಲೆ.
ಆಯ್ತು, ಆಮೇಲೆ?
ಅವತ್ತಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಅಂದರೆ ಕೆಲಸ ಜಾಸ್ತಿ. ಇವತ್ತು ಫ್ರೀ ಆಗಿದ್ದೀನಿ. ಹಾಗೆ ದನನ ಮೇಯ್ಸ್ಕೊಂಡು ಒಂದೊರೆ ಜೋಳ ಕೊಯ್ಯೋಣ ಅಂತ ಬಂದೆ. ಜೋಳ ಎಲ್ಲ ಒಣಗೋಗೈತೆ, ರೋಗ ಹೊಡೆದಂಗಾಗಿ ಜಾಸ್ತಿ ಉದ್ದ ಬೆಳೆದಿಲ್ಲ ನೋಡಿ. ಬೆಳಗ್ಗೆಯಿಂದ ದನ ಮೇಯಿಸ್ತಾ ಇದ್ದೀನಿ. ನಮ್ಮ ಅಮ್ಮ ಇವಾಗ ಬತ್ತಾದೆ. ನಮ್ಮ ಅಮ್ಮಂಗೆ ಇವತ್ತು ಫುಲ್ ರೆಸ್ಟ್.
I love you, mummy, I love you.
ಹಸಿಗೆ ಮೈ ತೊಳೆದ್ಬಿಟ್ರೆ ಗಬ್ಬಿ ನೋಡಿ ಇವತ್ತು ಪಳ ಪಳ ಅನ್ನೋ ಹೊಳೆಯಂಗೆ ಮಾಡ್ಬಿಟ್ಟಿದ್ಯಾ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಏನು ಕಿತ್ಕೊಂಬಂದಿದ್ಯಮ್ಮ ಕವರಲ್ಲಿ? ತಗ್ರಿಕಾಯಿ ಇಲ್ಲ, ಸರಿಯಾಗಿ ಕಿತ್ಕೊಂಬಂದಿದ್ದೆ ಇವತ್ತು ತಗ್ರಿಕಾಯಿ. ತಗ್ರಿಕಾಯಿ ಹಾಕ್ಬಿಟ್ಟು ಕಾಂಕ್ರೀಟ್ ಮಾಡ್ಬಿಡು, ಅಂದರೆ ತಗ್ರಿಕಾಯಿ ಉಪ್ಪಿಟ್ಟು ಬೆಳಗ್ಗೆಗೆ. ನೋಡಮ್ಮ, ಒಂದೊರೆ ಜೋಳ ಕೊಯ್ದಿದ್ದೀನಿ.
Hands up to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಏನಮ್ಮ ಎಲ್ಲ ಒಣಗಿಸ್ಬಿಟ್ಟಿದ್ಯಾ? ಸಾಕ ಇಷ್ಟು ಕುಯ್ ಇನ್ನೊಂಚೂರು. ದಿನ ಕುಯ್ಯೋದು, ಅದಕ್ಕೆ ಕುಯ್ತಾ ಇರೋದು. ಇವತ್ತು ಬೆಳಗ್ಗೆಯಿಂದ ರೆಸ್ಟ್ ಕೊಟ್ಟಿರೋದು ನಿನಗೆ.
ಏನಂದೆ? ಇನ್ನೊಂದ್ಸಲ ಹೇಳು.
ತಗ್ರಿಕಾಯಿ ತಿನ್ಕೊಂಡು ಕಣಮ್ಮ ಗಬ್ಬಿ. ಓಯ್,
ನನಗಿದ್ರ ಒಂಥರ ಸಂತೋಷ.
ಚೆಲ್ಬಿಡ್ತು. ಯಾಕೆ ಗಬ್ಬಿ ಹೋಗಲಿ ಕೊಡು ಅಂತವಳೆ. ಅಲ್ಲಿ ಮೇಯ್ಯದ್ ಬಿಟ್ಬಿಟ್ಟು ಇಲ್ಲಿ ತಗರಿಕಾಯಿ ತಿನ್ನಕ್ ಬಂದವಳು. ತಗರಿಕಾಯಿ ತಿನ್ನು, ಅಲ್ಲಿ ಕುಯ್ದು ಮಡಗಿರೋ ಜೋಳ ತಿನ್ನು, ಇದೇ ನಿನ್ನ ಕೆಲಸ.
Sorry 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 sorry.
ಹೋಗ್ ಸೈಡ್ಗೆ. ನೋಡಿ ಅಮ್ಮ, ಏನು ಹೇಳಮ್ಮ?
ಈಗ ಮೈ ತೊಳ್ದು ಬಟ್ಟೆ ಹಿಂಡ್ಕೊಂಬಂದು ಕುಯ್ಕೊಂಡೋಗಿ ಹಾಕಿ ಯಾರು ಆ ಕರಿಂದ ಮಾಡಿದವರು.
ಹಾಂ. ಹಾಂ. ಹ್ಞೂ. ಹ್ಞೂ, ಎಲ್ಲ ಮಾಡಾಕ್ ಬಿಟ್ಟಿದ್ದೀವಿ ಇವತ್ತು ಮನೆ ತವಂಕರ್ ಕೆಲಸನ. ದನ ಮೇಯಿಸ್ತಾ ಇದ್ದೀನಲ್ಲ ಬಂದು.
ಈಗ ದಬಾಕ್ತಾ ಇದ್ವಿ.
ಹ್ಞೂ ಅದೇ ಅಮ್ಮ, ಈ ಮುಳ್ತಂತಿ ಏನಕ್ಕೆ ಯೂಸ್ ಆಯ್ತೋ ಇಲ್ವೋ ಗೊತ್ತಿಲ್ಲ. ನಮ್ಮ ಅಮ್ಮಂಗಂತೂ ಬಟ್ಟೆ ಒಣಗಕ್ಕೆ ಚೆನ್ನಾಗಿ ಯೂಸ್ ಆಗೈತೆ ನೋಡಿ. ಇಲ್ಲಿಂದ ಅಲ್ಲಿ ಗಂಟ ಒಣಗಾಕೈತೆ ನೋಡಿ. ಇವಾಗ ನಮ್ಮ ಗಬ್ಬಿಗೂ ಕರ್ಕಿಗೂ ಬೂಸ ಇಕ್ಬೇಕು, ಇಲ್ಲ ಅಂದರೆ ಅಷ್ಟೇ, ಇವಳು ಗುದ್ದೇ ಬಿಡ್ತಾಳೆ ನೋಡಿ ತಿನ್ನೋರಲ್ಲಿ.
Later.
Guys, ಹಾಲಾಕ್ಬಿಟ್ಟೋಗೋಣ ಅಂತ ಡೈರಿಗೆ ಬಂದೆ. ಇಲ್ಲಿ ನೋಡಿ ಗಲಾಟೆ ಆಡ್ತಾರೆ ಅಲ್ಲಿ ಯಾರೋ ಇಬ್ರು ಹುಡುಗರು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವನೇನೋ ಹಾಡೇನೋ ಹೇಳ್ತಿದ್ದಂತೆ, ಹೇಳ್ತಾನೆ ನೋಡಿ. ಇವ್ರ ಹಾಡೇನೋ ಸಾಯ್ಬೇಕಾರೆ.
ಮಹಾರಾಷ್ಟ್ರದಿಂದ ಆಡ್ತಾ ಬಂದಿದ್ದ.
ಹಾಂ, ಮಹಾರಾಷ್ಟ್ರದಿಂದ ಹಾಡ್ ತಗೊಬಂದಿದ್ನ.
ತಂದಿದ್ದ 3 ಲಕ್ಷ ಕೊಟ್ಟು.
ಹಾಂ.
ಅದ್ರೊಳಗೆ ನೆನ್ನೆ ಸಹ ಒಂದು ಆ ಆ ಆ ಅಂತಿತ್ತಂತೆ. ಇವನ್ ಕುಯ್ದು ಹಾಕವ್ನೆ. ಇವನು ನಮ್ಗೆ ಕೊಡ್ಬೇಕಾರೇನೆ ಅನ್ಕೋಬೇಕಾಗಿತ್ತು ನಾವು.
ಹಾಂ.
ಮಟನ್ ಎಷ್ಟು ಅಂತ ಕೇಳ್ದು.
ಹಾಂ.
ಬೆಂಗಳೂರಲ್ಲೆಲ್ಲ 600 ರೂಪಾಯಿ ಮಟನ್, ಇವ್ನ್ 300 ರೂಪಾಯಿ ಕೊಡ್ತಾವನೆ ಅಂದಾಗ ನಮ್ಗೆ ಡೌಟ್ ಬಂತು.
ಹಾಂ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಎಷ್ಟು ಕೊಟ್ಟ 1 ಕೆಜಿ ಮಟನ್?
1 ಕೆಜಿ ಮಟನ್ಗೆ 300 ರೂಪಾಯಿ ಕೊಟ್ಟಾಗ್ಲೇ ನಮ್ಗೆ ಡೌಟ್ ಬರ್ಬೇಕಾಗಿತ್ತು.
ಆಡಲ್ಲಿ ಏನೋ ಪ್ರಾಬ್ಲಮ್ ಐತೆ ಅಂತ.
ಅದು
ಕಳ್ಳು ಇಷ್ಟ ಆಗಿದ್ನಾ?
ನಮ್ಗೆ ಗೊತ್ತಾಗ್ಲಿಲ್ಲ. ತಗೊಂಡ್ ತಿಂದಾದ್ಮೇಲೆ ಗೊತ್ತಾಯ್ತು ಅದ್ರ ಬಂಡವಾಳ.
ಯಾವತ್ತೇ ಇವ್ನ ಜೊತೆ ಮಟನ್ ಅಂತೂ ತಗೊಳಕ್ ಹೋಗ್ಬೇಡಿ, ಇವ್ನ್ ಜೊತೆ ವ್ಯವಹಾರ ಮಾಡಕ್ಕೆ ಹೋಗ್ಬೇಡಿ.
ಮಟನ್ ಮಾತ್ರ ತಗೊಳಕ್ ಹೋಗ್ಬೇಡಿ. ತಿನ್ಸ್ಬಿಡಿ ನಮ್ಗೆ. 300 ರೂಪಾಯಿ ಅಂತ ಹೇಳ್ತಾವನೆ.
ಯಾರು 300 ರೂಪಾಯಿ ಮಟನ್ ಕೊಡ್ತಾರ?
ಹೋಗ್ಬಿಟ್ಟು ಅವ್ನ ಪಾಪ ಬೇಜಾರ್ ಮಾಡ್ಕೊಂಡು, ಒಯ್ ಬಾರ, ಫೀಲ್ ಮಾಡ್ಕೋಬೇಡ, ಅವ್ರು ತಮಾಷೆಗೆ ಹೇಳಿದ್ದು.
ಲೇ ಬರಲೇ ಮಚ್ಚೆ.
ಅವ್ನ್ ಸೀರಿಯಸ್ ಆಗಿ ಹೊಂಟದ.
ಓಯ್ ಚಿಂಟು.
ಮಾಡಿದ್ದು ತಮಾಷೆಗಾಗಿ. ಗೈಸ್, ನೋಡಿ ಅಕೌಂಟ್ ಬ್ಯಾಲೆನ್ಸ್ ಹೆಂಗೈತೆ ಅಂದ್ರೆ ಸರಿಯಾಗಿ ಮಾಡ್ಕೊಂಡು ದುಡ್ಡು ಮಾತ್ರ ಅವ್ನು ತೆಗಿಲ್ಲ. ಎಷ್ಟದ್ ನೋಡೋಣ. ಇವನು ನೋಡಿ ಕಂಗಾಲಾಗೋಯ್ತೀರ ದುಡ್ಡು ನೋಡ್ತೀರಿ. ಇಷ್ಟೊಂದು ಮಡಗಿದ್ಯಾ?
ಈ ನನ್ ನೋಡಿ.
ನನಗೊಂದು 25,000 ಸಾಲ ಕೊಡ್ಲಾ?
ಬಡವ.
ಇವನ್ ನೋಡಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ.
ಇವ್ನ್ ಮಾಡ್ಕೊಂಡ್ ಇವ್ನ್ ಪರವಾಗಿಲ್ಲ ಸರಿಯಾಗಿ.
ಲೇ, ಅದು ಮೈನಸ್ ಆಗೋದು ಕರೆಕ್ಟ್ ಆಗಿ ತೋರ್ಸಲೇ.
ಹೌದಾ?
ಮೈನಸ್ 7,000 ರೂಪಾಯಿ ಮಾಡ್ಕೊಂಡ್.
ಅವ್ನ್ ನೋಡ ಹೆಂಗ್ ನಗ್ತಂದೆ.
ನೋಡಿ friends.
ಹಾ, ಇನ್ನೊಂದ್ ಬೇರೆ ಮಡ್ಗೋನೆ. ಇದ್ರಲ್ಲಿ ನೋಡಿ 1 ಕೋಟಿ ಕೋನೆ.
ಹಂಗೆ ಇನ್ನೊಂದ್ ನೋಡಿ.
ಎಷ್ಟು ಸಿಕ್ಕಿದಿಲ್ಲ, ಎಲ್ಲದ್ರಲ್ಲೂ ಮಡ್ಕೊಂಡ್ ನೋಡಿ ಗೈಸ್.
ಏಯ್.
I.
ಅದ್ ಬ್ಯಾಲೆನ್ಸ್ ನೋಡಿ, ನಂಗೆ ಕಂಗಾಲ ಆಯ್ತದೆ ಅಂದ್ಬಿಟ್ಟು.
ನೋಡಿ ಇದ್ರಲ್ಲಿ 41,000 ಮಡ್ಕೊಂಡ್ ನೋಡಿ.
41 ರೂಪಾಯಿ ಐತಿ ನಂಬರ್. ಏ, 41 ರೂಪಾಯಿ ಐತಲ್ಲ, ಇನ್ನು 9 ರೂಪಾಯಿ ಯಾರ್ದವ್ರು ಹಾಕ್ಸ್ಕೊಳ.
ಏಯ್ ತೋರ್ಸು, ಟೆಕ್ನಿಕಲ್ ಇಶ್ಯೂ ಅಂತ ಗೊತ್ತಾಯ್ತು.
ಎಲ್ಲದ್ರಲ್ಲೂ ಸರಿ ಸರಿಯಾಗಿ ಮಡ್ಕೊಂಡ್ ದುಡ್ಡ. ಇವನಂತೂ ಕೇಳಂಗಿಲ್ಲ ಅಣ್ಣ. ಇನ್ನೊಬ್ಬ ಇದ್ದ ಬಿಸ್ನೆಸ್ ಮ್ಯಾನ್, ಅವನು ಹೊಂಟದ. ಅವ್ನು ತೆಗ್ಸಿದ್ರೆ ಕೋಟ್ಯಾಂತರ ರೂಪಾಯಿ ಮಡ್ಕೊನಿ. ನೋಡಿ ಫೋನ್ ಪೇ ಬ್ಯಾಲೆನ್ಸ್ ತೋರಿಸ್ತಿದ್ದಾನೆ. ಎಕ್ಸ್ಪಲ್ಸ್ ಎತ್ಕೊಂಡು ಹೆಂಗ್ ನುಗ್ಸ್ತಾವನೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಎಕ್ಸ್ಪಲ್ಸ್ ಬೇರೆ ಮಾಡ್ಕೋನೆ ಸಾವುಕಾರ ಮಂದಿ. ವೀಲಿಂಗ್ ಹೊಡಿಲ್ಲ ನೋಡೋಣ. ಎಕ್ಸ್ಪಲ್ಸಲ್ಲಿ ವೀಲಿಂಗ್ ಹೊಡಿಯಕ್ಕೆ ಹೋಗೋಣ ಶಿಷ್ಯ. ಹಾಂ, ಹಾಳು ಮಾಡ್ತಾನೆ ಅವ್ನು ಪಾಪ. ರೆಡಿ ಮಾಡ್ಸ್ಕೊ ಬಂದವನೇ, ಒಳಗಡೆಗೆ ಹೋಗೋಣ ಅವ್ನು ಪೀಡಿಸ್ತರಕ್ಕೆ ಎತ್ಕೊಂಡು ಹೊಂಟೆ ಹೋದೆ ಅವನು. ಇವಾಗ ಇವ್ನು ಪೀಡ್ಸೋದ್ಕ ಬತ್ತವನ್ ಪಾಪ, ಗಾಡಿನೇ ಇಲ್ಲ ಅಲ್ಲಿ. ಲೇ ಎತ್ಕೊಂಡು ಹೊಂಟೋದ ಕಳ್ಳ. ಬಾಹುಬಲಿ ಎತ್ಕೊಂಡ್ ಬಂದಂಗೆ ಎತ್ಕೊಂಡ್ಬಿಟ್ಟ 50 ಕೆಜಿ ಒಂದು ಮುಟ್ಟೆನ. ಅವ್ನು ನೋಡಿದ್ರೆ ಪಾಪ ಗಾಡಿ ಎತ್ಕೊಂಡು ಎಲ್ಲ ಹೋಗ್ಬಿಟ್ಟು ಹೊಂಟೋಗೋನೆ. ಎಲ್ಲೋದಲ್ಲ ಅವನು ಗಾಡಿ ತಗೊಂಡು ನೋಡಿ ಬಂದ ಪಾಪ. ಲೈ ಅವ್ನು ಪೀಡ್ಸ್ ಹಾಕೊಂಡು ಕಾಯ್ತಾ ಇರೆ ನೀನು ನನ್ನ ಮಗ ಅಲ್ಲಿ ಹುಡುಗಿ ನೋಡಕ್ ಹೋಗಿದ್ದ. ಆ ಗಾಡಿ ಹಾಳು ಮಾಡಿ ಇಕ್ತಾನೆ ಪಾಪ. ಲೇ ಲೇ ಬಿಟ್ಬಿಡಿ ಹಾಕಲ್ಲ ಕ್ಯಾನ್ ಮೇಲೆ ಎತ್ತಾಕ್ತಾ ನೋಡಿ ಈಗ ಒಬ್ನೇ. ಬಾಹುಬಲಿ ಬಾಹುಬಲಿ.
ಒಳ್ಳೆ ಇದ್ರ ಮೂಟೆ ಇದ್ದಂಗೆ ಎತ್ತೆಸಿತಾನೆ ಹೂವು ಬಂದಂಗೆ.
ಇವ್ನ ಒಬ್ನೇ ಕಣ ಎತ್ತೋದು.
ಬಾರ್ಲ, ಎತ್ತಾಕಾಯ್ತು ಒಂದ್ ಮೂಟೆ.
ಎರಡು ಮೂಟೆ ಒಂದೇ ಸಲ ಎತ್ತದು.
ನಿನ್ ತಾಕತ್ತು.
ಮಗ ಒಂದ್ ಮೂಟೆ ಎತ್ಕೊಳಕ್ಕೆ ಇಬ್ರು ಕರ್ತಾನೆ.
ಅಲ್ಲ, ನಾವು ಏನಾಯ್ತು, ಒಂದೇ ಸಲ ಎರಡು ಮೂಟೆ ಒಬ್ಬನೇ.
ನೋಡ, ಎತ್ಕೊ ಬರ್ತಾನಲ್ಲ. ಇವನು 30 ಕೆಜಿ ಇರೋದು ಒಂದೇ, ಇವನು 60 ಕೆಜಿ ಇರೋದು ಒಂದೇ. ಕುತ್ಕೊಬೇಡ ಅದ್ರ ಮೇಲೆ, ಹತ್ತಿಲಿ ಕರ್ಕೊಂಡೋಯ್ತಾನೆ. ಹುಷಾರಾಗೋಗು, ತಟ್ಟಾಡ್ಕೊಂಡ್ ಬಿಟ್ಬಿಟ್ಟು ಎಲ್ಲರೂ. ನೋಡಿ, ಗಾಡಿ ಅಲ್ಲೇ ಅಳ್ಳಾಡಿಸ್ತವನೆ ನೋಡಿ. ಗಾಡಿನೂ ಓಡ್ಸಕ್ ಬರಲ್ಲ ಅವನಿಗೆ, ಕೊಟ್ಬಿಟ್ಟ.
ಹಾಸ್ಪಿಟ್ಲ್ಗಮ್ಮ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಇನ್ನೇನ್ ಹೊಡತರ ಇದೀಯ?
ಏನು ಓಡಿಸ್ತೀನಿ ಅಂತ ಹೋದ ದೊಡ್ಡದಾಗಿ.
ಏ.
ಓ, ಅವಾಗ ಮನೆಗ್ಲಿ ಉಂಡ್ಬಿಟ್ಟು ಮಲ್ಕೋಗು.
ಯಾವ ಇವೆಲ್ಲ?
ಯಾವ ಇವೆಲ್ಲ ಲೇ ನಿನ್ನವು?
ಅಷ್ಟೇ.